ಹಲೋ, ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಮಕ್ಕಳಿಗೂ ಕೂಡ ಪಿಂಚಣಿ ಸಿಗ್ತಾ ಇದೆ ಅಂತ ಹೇಳಿ ಇಲ್ಲಿ ಒಂದು ಸ್ಕೀಮನ್ನು ತಂದಿದ್ದಾರೆ. ಅಂದರೆ ಮಕ್ಕಳಿಗೆ ಕೂಡ ನಾವು ಪಿಂಚಣಿಯನ್ನು ಕೊಡಬೇಕು ಅಂತೇಳಿ ಕೇಂದ್ರ ಸರ್ಕಾರದವರು ಎನ್ ಪಿ ಎಸ್ ಅನ್ನೋ ಒಂದು ಸ್ಕೀಮನ್ನು ತಂದಿದ್ದಾರೆ. ಎನ್ ಪಿ ಎಸ್ ಅಂದರೆ ಸ್ಕೀಮ್ ಏನು, ಯಾವ ಥರ ಈ ಒಂದು ಪ್ರೊಸೀಜರ್ ನಡೆಯುತ್ತೆ, ಮಕ್ಕಳಿಗೆ ಪಿಂಚಣಿ ಕೊಡ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಎಲ್ಲಿ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕಬೇಕು, ಅದ್ರ ಜೊತೆ ಯಾವ ಯಾವ ದಾಖಲೆಗಳನ್ನು ನೀವು ಕೊಡಬೇಕಾಗತ್ತೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರೋದ್ರಿಂದ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನಿಮಗೆ ಕೊನೆ ತನಕ ನೋಡಿದ್ರೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಇನ್ನು ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮರೀದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡಿ. ಕೇಂದ್ರ ಸರ್ಕಾರದವರು ತಂದಿರೋಂಥ ಹೊಸ ಯೋಜನೆ ಅಂತಲೇ ಹೇಳ್ಬೋದು, ಅದು ಎನ್ ಪಿ ಎಸ್ ಯೋಜನೆ ಅಂತೇಳಿ. ಎನ್ ಪಿ ಎಸ್ ಅಂತಂದರೆ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತ ಹೇಳಿ, ಇದು ಮಕ್ಕಳಿಗೆ ಅಂತಲೇ ತಂದಿರೋಂಥ ಯೋಜನೆ ಅಂತಲೇ ಹೇಳ್ಬೋದು. ಇದು ಏನಾಗ್ತಿದೆ ಅಂದರೆ, ಏನು ಮೊನ್ನೆ ಅಷ್ಟು ನಡೆದ ಕೇಂದ್ರ ಸರ್ಕಾರದ ಬಡ್ಜೆಟಲ್ಲಿ ಏನು ಸೀತಾರಾಮನ್ ಅವರೇ, ಹಣಕಾಸಿನ ಸಚಿವರಾದಂಥ ಸೀತಾರಾಮನ್ ಅವರೇ ಈ ಒಂದು ಜಾರಿ ಈ ಒಂದು ಏನು ಸ್ಕೀಮನ್ನು ಜಾರಿಗೆ ತಂದಿರುವಂಥದ್ದು. ಏನಾಗ್ತಿತ್ತು ಅಂದರೆ ಅರವತ್ತು ವರ್ಷದ ಮೇಲ್ಪಟ್ಟವ್ರಿಗೆ ಈ ಒಂದು ಪಿಂಚಣಿ ಅಂತೇಳಿ ಸಿಗ್ತಾಯಿತ್ತು, ಪ್ರತಿ ತಿಂಗಳು ಇಂತಿಷ್ಟು ಹಣ ಅಂತನೋ ಅಥವಾ ಎಷ್ಟೋ ಸಿಗ್ತಾಯಿತ್ತಲ್ವ. ಅದೇ ರೀತಿ ಕೂಡ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಯಾಕೆ ಸಣ್ಣ ಮಕ್ಕಳಿಗೆ ಕೂಡ ಈ ಒಂದು ಯೋಜನೆನ ಜಾರಿಗೆ ತರೋಣ ಅಂಥೇಳಿ ಈ ಒಂದು ಸ್ಕೀಮನ್ನು ತಂದಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಸ್ಕೀಮಲ್ಲಿ ಕೂಡ ಪ್ರತಿ ತಿಂಗಳು ನೀವು ಎಷ್ಟು ಹೂಡಿಕೆ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿ ನಿಮಗೆ ನಿಮ್ಮ ಮಗು ಹದಿನೆಂಟು ವರ್ಷ ತುಂಬಿದಾದಮೇಲೆ ನಿಮಗೆ ಪ್ರತಿ ತಿಂಗಳು ಇಂತಿಷ್ಟು ಹಣ ಅಂತೇಳಿ ಬರ್ತಾ ಹೋಗುತ್ತೆ. ಸೊ ಅದು ಯಾವ ಥರ ನಡೆಯುತ್ತೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಎನ್ ಪಿ ಎಸ್ ಯೋಜನೆ, ವ N P S Vatsalya ಯೋಜನೆ ಅಂದರೆ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತೇಳಿ. ಸೊ ಈ ಒಂದು ಯೋಜನೆಗೆ ನೀವೇನಾದರೂ ಅಪ್ಲಿಕೆ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ನಿಮ್ಮ ಮಗು ಬಂದು ಹದಿನೆಂಟು ವರ್ಷದ ಕೆಳಮಟ್ಟವರಾಗಿರಬೇಕು. ಹದಿನೆಂಟು ವರ್ಷದ ಮೇಲ್ಪಟ್ಟವ್ರಿಗೆ ಯಾರಿಗೂ ಕೂಡ ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಬರಲ್ಲ. ಒಂದು ಯೋಜನೆಗೆ ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಬೇಕು ಅಂತೇಳಿ ಕೂಡ ತಿಳಿಸ್ಕೊಡ್ತೀನಿ. ಸೊ ಬೇರೆ ಎಲ್ಲ ಏನಾಗ್ತಿತ್ತು ಅಂದರೆ ನೀವು ಸೈಬರ್ ಸೆಂಟರ್ಗಳಲ್ಲೋ ಅಥವಾ ಏನು ಗ್ರಾಮವನ್ನು ಅಥವಾ ಕರ್ನಾಟಕವನ್ನು ಅಥವಾ ಬೆಂಗಳೂರನ್ನು ಅಲ್ಲಿಗೆಲ್ಲ ಹೋಗ್ಬಿಟ್ಟು ನೀವು ಯಾವುದೇ ಒಂದು ಯೋಜನೆಗಳಾಗಿರ್ಬೋದು, ಕೇಂದ್ರ ಸರ್ಕಾರದಾಗಿರ್ಬೋದು, ರಾಜ್ಯ ಸರ್ಕಾರದಾಗಿರ್ಬೋದು, ಯಾವುದೇ ಯೋಜನೆಗಳನ್ನ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಈ ಥರ ಜಾಗಗಳಲ್ಲಿ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಆದರೆ ಈ ಒಂದು ಯೋಜನೆಗೆ ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಇಲ್ಲಿ ಯಾವುದೇ ರೀತಿಯ ಹೋಗ್ಬಿಟ್ಟು ಏನು ಅಪ್ ಸಾರಿ ಯಾವುದೇ ರೀತಿ ಆನ್ಲೈನಿನ ಮುಖಾಂತರನೋ ಅಥವಾ ಎಲ್ಲೋ ಹೋಗ್ಬಿಟ್ಟು ಏನೋ ಅಪ್ಲೈ ಮಾಡೋವಂಥದ್ದಿಲ್ಲ. ಇಲ್ಲಿ ನೀವೇನು ಮಾಡಬೇಕಾಗತ್ತಂದರೆ ನೀವು ನಿಮ್ಮ ಹತ್ತಿರಗಳಲ್ಲಿರುವಂಥ ಹತ್ತಿರದಲ್ಲಿರುವಂಥ ಬ್ಯಾಂಕ್ಗಳಿಗೆ ಹೋಗಬೇಕಾಗತ್ತೆ ಅಥವಾ ಪೋಸ್ಟ್ ಆಫೀಸ್ಗಳಿಗೆ ಹೋಗಬೇಕಾಗತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು N P S Vatsalya ಯೋಜನೆ ಅಂತ ಹೇಳಿ ಕೇಳಿದ್ರೆ ಅವರೇ ಒಂದು ಏನು ಫಾರ್ಮ್ ಕೊಟ್ಬಿಟ್ಟು ಎಲ್ಲ ಫಿಲಪ್ ಮಾಡಿಕೊಂಡು ಆ ಮಗುವಿನ ಹೆಸರಲ್ಲಿ ಬ್ಯಾಂಕ್ ಖಾತೆಯನ್ನು ಓಪನ್ ಮಾಡ್ತಾರೆ. ಒಂದು ಬ್ಯಾಂಕ್ ಅಕೌಂಟನ್ನ ಆ ಮಗುವಿನ ಹೆಸರಲ್ಲಿ ಓಪನ್ ಮಾಡ್ತಾರೆ. ಆ ಒಂದು ಮಗುವಿನ ಹೆಸರಲ್ಲಿ ಓಪನ್ ಮಾಡಿದ ತಕ್ಷಣ ಏನು ಮಾಡಬೇಕು ಅಂದರೆ ನೀವು ತಿಂಗಳಿಗೆ ಇಂತಿಷ್ಟು ಹಣನೋ ಅಥವಾ ವರ್ಷಕ್ಕೆ ಇಂತಿಷ್ಟು ಹಣನೋ ಅಂತೇಳಿ ನೀವು ಆ ಒಂದು ಖಾತೆಗೆ ಹಾಕ್ತಾ ಹೋಗಬೇಕಾಗತ್ತೆ. ಸೊ ಇಷ್ಟೇ ಪ್ರೊಸೀಜರು, ಇದರಲ್ಲಿ ಎಕ್ಸ್ಟ್ರಾ ಏನೂ ಇಲ್ಲ. ಎಲ್ಲೋ ಹೋಗ್ಬಿಟ್ಟು ಅಪ್ಲೈ ಮಾಡಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಕೊಡಬೇಕು, ಆ ಥರ ಎಲ್ಲ ಏನೂ ಇಲ್ಲ. ನೀವು ನಿಮ್ಮ ಹತ್ರದಲ್ಲಿರುವಂಥ ಬ್ಯಾಂಕ್ ಖಾತೆಗೋ ಅಥವಾ ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ನೀವು ಈ ಥರ N P S vatsalya ಯೋಜನೆಗೆ ನಾನು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ರೆ ಅವರೇ ನಿಮಗೆ ಫಾರ್ಮ್ ಕೊಟ್ಬಿಟ್ಟು ಎಲ್ಲ ಇನ್ಫಾರ್ಮೇಷನನ್ನು ಕೂಡ ಕೊಡ್ತಾರೆ. ಇಷ್ಟೇ ಬೇಕಾಗಿರುವಂಥದ್ದು. ನೀವು ಪ್ರತಿ ತಿಂಗಳು ಆಗಲಿ ಅಥವಾ ಪ್ರತಿ ವರ್ಷಕ್ಕಾಗಲಿ ಇಂತಿಷ್ಟು ಹಣ ಅಂತೇಳಿ ನೀವು ಹಾಕ್ತಾ ಹೋಗಬೇಕಾಗತ್ತೆ. ತಿಂಗಳಿಗೆ ಹಾಕ್ತೀವಿ ಅಂತಂದರೆ ಒಂದು ವರ್ಷ ಸಾರಿ ಒಂದು ಸಾವಿರದ ಮೇಲ್ಗಡೆ ಹಣ ಇರಬೇಕಾಗತ್ತೆ. ಒಂದು ಸಾವಿರ ಹಾಕಿದ್ರೂ ನಡೆಯುತ್ತೆ, ಒಂದು ಸಾವಿರದ ಕೆಳಗಡೆ ಯಾವುದೇ ರೀತಿ ಹಣವನ್ನು ಅವರು ಹಾಕಿಸ್ಕೊಳ್ಳಲ್ಲ. ಒಂದು ಸಾವಿರ ಮೇಲಿರಬೇಕು ಅಂತೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ನಮಗೆ ತಿಂಗ್ಳಿಗೆ ತಿಂಗಳಿಗೂ ಹಾಕೋದಕ್ಕಾಗಲ್ಲ, ನಾವು ವರ್ಷಕ್ಕೊಂದ್ಸರಿ ಹಾಕ್ತೀವಿ ಅನ್ನೋದಾದರೆ ನೀವು ತಿಂಗಳ ಒಂದು ಒಂದು ವರ್ಷ ಕೂಡ ಐದು ಸಾವಿರದಿಂದ ಅಥವಾ ಆರು ಸಾವಿರ ಅಷ್ಟು ಹಣವನ್ನು ಹಾಕಬೇಕಾಗತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ನೀವು ಅಲ್ಲಿ ಒಂದು ವರ್ಷಕ್ಕೆ ಒಂದು ಸಾವಿರ ರೂಪಾಯಿ ಹಣ ಹಾಕೋದಕ್ಕೆ ಬರೋಲ್ಲ. ಸೊ ಒಂದು ವರ್ಷಕ್ಕೆ ಅಂದರೆ ನೀವು ಐದರಿಂದ ಆರು ಸಾವಿರ ರೂಪಾಯಿ ಹಣವನ್ನು ನಿಮ್ಮ ಒಂದು ಮಗು ಬ್ಯಾಂಕ್ ಖಾತೆಗೆ ನೀವು ಇಲ್ಲಿ ಹಾಕಬೇಕಾಗತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಇದಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ಗಳು ಬೇಕು ಅನ್ನೋದನ್ನು ಕೂಡ ನಾನು ಮೊದಲನೇದಾಗಿ ತಿಳಿಸ್ಬಿಡ್ತೀನಿ. ನಿಮ್ಮ ಮಗುವಿನ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮಗುವಿನ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಇಲ್ಲಿ ಬೇಕಾಗುತ್ತೆ. ಇದಿಷ್ಟು ತೊಗೊಂಡು ಹೋಗ್ಬಿಟ್ಟು ನೀವು ಈ ಥರ ಬ್ಯಾಂಕ್ ಏನು ವಾತ್ ಏನು ಬ್ಯಾಂಕ್ಗಳಿಗೋ ಅಥವಾ ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು N P S ಸ್ಕೀಮಿಗೆ vatsalya ಸ್ಕೀಮ್ಗೆ ನಾನು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಅವರು ಹಾಕಿ ಕೊಡ್ತಾರೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಈ ಒಂದು ಯೋಜನೆಗೆ ನೀವು ಅಪ್ಲೈ ಮಾಡಬೇಕು ಅಂತಂದರೆ ಹೆಣ್ಮಕ್ಳು ಮಾತ್ರನೇ ಅಪ್ಲೈ ಮಾಡಬೇಕು ಅಥವಾ ಗಂಡು ಮಕ್ಕಳು ಮಾತ್ರನೇ ಅಪ್ಲೈ ಮಾಡಬೇಕು ಅನ್ನೋದಿಲ್ಲ. ಯಾಕೆಂದರೆ ಮುಂಚೆ ನಾನು ಹೇಳ್ದಾಗೆ ಈ ಭಾಗ್ಯಲಕ್ಷ್ಮಿ ಬಾಂಡ್ ಆಗಿರ್ಬೋದು ಅಥವಾ ಏನು ಸುಕನ್ಯಾ ಸಮೃದ್ಧಿ ಯೋಜನೆ ಆಗಿರ್ಬೋದು, ಸೊ ಆ ಥರ ಯಾವುದೇ ರೀತಿಯ ಇದಿಲ್ಲ. ಇಲ್ಲಿ ಹೆಣ್ಣಾಗಲಿ ಗಂಡಾಗಲಿ ಯಾರೇ ಎಂದಿದ್ರು ಕೂಡ ಈ ಒಂದು ಯೋಜನೆಗೆ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ವಯಸ್ಸು ಬಂದುಬಿಟ್ಟು ಹದಿನೆಂಟು ವರ್ಷದ ಕೆಳಮಟ್ಟವರಾಗಿರಬೇಕು. ಹದಿನೆಂಟು ವರ್ಷದ ಕೆಳಮಟ್ಟವ್ರಿಗೆ ವರ್ಷಕ್ಕೆ ಇಂತಿಷ್ಟು ಹಣ ಅಂತನೋ ಅಥವಾ ತಿಂಗಳಿಗೆ ಇಂತಿಷ್ಟು ಹಣ ಅಂತನೋ ನೀವು ಹಾಕಬೇಕಾಗತ್ತೆ. ಹಾಕಿದ್ರೆ ಮಾತ್ರ ನಿಮಗೆ ಹದಿನೆಂಟು ವರ್ಷದ ಮೇಲ್ಪಟ್ಟು ಮೇ ಹದಿನೆಂಟು ವರ್ಷದ ಮೇಲಾದಮೇಲೆ ನಿಮ್ಮ ಮಗುಗೆ ಹದಿನೆಂಟು ವರ್ಷ ತುಂಬ ಆದಮೇಲೆ ನೀವು ಹಣವನ್ನು ಬಿಡಿಸ್ಕೋಬೇಕು. ಅದ್ರ ಜೊತೆ ಅದು ಹಣ ಡಬಲ್ ಆಗಿ ಬಂದುಬಿಟ್ಟು ನಿಮ್ಮ ಒಂದು ಕೈ ಸೇರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಈ ಒಂದು ಸ್ಕೀಮ್ನ ಮಾಡ್ತಾ ಇರೋ ಕಾರಣ ಒಂದೇ ಒಂದು, ನಿಮ್ಮ ಮಗುವಿಗೆ ಹದಿನೆಂಟು ವರ್ಷ ತುಂಬಿದ ಮೇಲೆ ನಿಮ್ಮ ಮಗುವಿಗೆ ಏನಾದರೂ ಒಂದು ಕೊಡಿಸ್ಬೇಕು ಅಂತಂದರು ಅಥವಾ ನಿಮ್ಮ ಮಗುವಿನ ಎಜುಕೇಷನ್ಗಾದರೂ ನೀವು ತುಂಬ ಕಷ್ಟಪಡಬೇಕಾಗತ್ತೆ. ಆ ಒಂದು ನಿಟ್ಟಿನಲ್ಲಿ ಇಟ್ಕೊಂಡ್ಬಿಟ್ಟು ಸರ್ ಕೇಂದ್ರ ಸರ್ಕಾರ ಈ ಒಂದು N P S vatsalya ಸ್ಕೀಮ್ನ ಜಾರಿಗೆ ತಂದಿರುವಂಥದ್ದು. ನಿಮ್ಮ ಮಗುಗೆ ಏನೋ ಒಳ್ಳೆಯದಾಗಲಿ ಅಥವಾ ನಿಮ್ಮ ಮಗು ವಿದ್ಯಾಭ್ಯಾಸಕ್ಕೆ ಉಪಯೋಗ ಆಗಲಿ ಅನ್ನೋ ಒಂದು ಕಾರಣದಿಂದ ಒಂದು ಸ್ಕೀಮ್ನ ಜಾರಿಗೆ ತಂದಿರುವಂಥದ್ದು. ಸೊ ಯಾರೆಲ್ಲ ಚಿಕ್ಕ ಮಕ್ಕಳಿದ್ದಾರೆ ನಿಮ್ಮ ಮನೆಗಳಲ್ಲಿ, ಅಂದರೆ ಹದಿನೆಂಟು ವರ್ಷದ ಕೆಳಮಟ್ಟವ್ರು ಯಾರೆಲ್ಲ ಇದ್ದಾರೆ ಅಂಥವ್ರಿಗೆ ಪಿಂಚಣಿ ಸೌಲಭ್ಯ ಬೇಕು ಹದಿನೆಂಟು ವರ್ಷದ ಮೇಲ್ಪಟ್ಟವ್ರಿಗೆ ಅಂತ ಅಂದ್ಕೊಂಡ್ರೆ, ಅಂದರೆ ಸ್ವಲ್ಪ ಹೂಡಿಕೆ ಮಾಡಿದ್ರೆ ನಮಗೆ ಉಪಯೋಗ ಆಗುತ್ತೆ, ಅದು ಡಬಲಾಗಿ ಬರುತ್ತೆ, ಇದಕ್ಕೆ ಬಡ್ಡಿ ಕೂಡ ಹಾಕ್ತಾರಲ್ವ, ಸೊ ಹಾಕ್ಬಿಟ್ಟು ಡಬಲಾಗಿ ಬರುತ್ತೆ. ಸೊ ನಿಮ್ಮ ಮಗು ಕೂಡ ತುಂಬ ಒಳ್ಳೆಯದಾಗತ್ತೆ, ಅಂದರೆ ಏನೋ ಒಂದು ಕಾರಣಕ್ಕೆ ಉಪಯೋಗ ಆಗುತ್ತೆ ಅನ್ನೋದು ನಿಮಗೂ ಕೂಡ ಬೇಕಿತ್ತು ಅಂದರೆ ಆಗಲಿ ಅನ್ನೋದು ಏನಾದರೂ ಇದ್ದರೆ ಈ ಒಂದು ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮ್ಗೆ ಏನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.